ಲೋ ಮಹೇಶ, ಇದೇನೋ ಇದು ನಮ್ಮೂರಾಗೆ ಒಂದೇ ಒಂದು ಒಳ್ಳೆ ಹುಡುಗಿ ಇಲ್ವಲ್ಲ, ಒಳ್ಳೆ ಫಿಗರು ನೋಡೋಣ ಅಂತಂದ್ರೆ ಆ ದೇವಸ್ಥಾನಕ್ಕೆ ತಕ ಬಂದ್ರೆ ಯಾವೋ ಬರೇನೆ ಸ್ಕ್ರಾಪ್ ಅಂತ ಬರ್ತವೆ. ಹ್ಮ್ ಯಾರಾದ್ರೂ ಚೆನ್ನಾಗಿರೋ ಮಾಡ್ರನ್ ಆಗಿರೋ ಹುಡುಗಿ ಇರೋ ಯಾರು ಬರೋದೇ ಇಲ್ವಲ್ಲ. ಒಂದು ಹುಡುಗಿ ದಿನಾ ಬರ್ತಾಳೆ ಕಣು, ಚೆನ್ನಾಗಿದ್ದಾಳೆ, ಏನೋ ಬೆಂಗಳೂರಿಂದ ಓದ್ಕೊಂಡು ಬಂದಿದ್ದಾಳಂತೆ, ಈಗ ಇಲ್ಲೇ ಇದ್ದಾಳಂತೆ. ಹ್ಮ್ ನೀನು ನೋಡಿದ್ಯಾ ಅನ್ಸುತ್ತೆ. ಹೌದಾ, ಯಾರು ಅದು? ಅದೇ ಕಣೋ, ಆ ಸೂರ್ಯ ಚಂದ್ರ ಇದಾರಲ್ಲ ಅವ್ರ ತಂಗಿ ಕಣೋ. ಓ, ಆ ಹುಡ್ಗಿನ ನೋಡಿದೀನಿ ನೋಡಿದೀನಿ, ನಮ್ಮಂತಕ್ಕೂ ಒಂದ್ಸಲ ಬಂದಿದ್ಲು ಕಣೋ. ನಮ್ ಸಿದ್ಧ ಹಾಲ್ ಹಾಕ್ ಹಾಲ್ ತಗೊಂಡೋಗಿ ಹಾಕ್ತಾನಲ್ಲ, ಅದಕ್ಕೆ ಅವತ್ತೊಂದ್ ದಿವಸ ಲೇಟ್ ಆಗಿತ್ತು ಹಾಲ್ ಕೊಡೋದು, ಅವಳೇ ಬಂದಿದ್ಲು. ಓ, ಅವಳು ಹೇಳ್ತಾ ಇದ್ಯಾ? ಹ್ಞೂ ಕಣೋ, ಸೂಪರ್ ಆಗಿದ್ದಾಳೆ. ಓ, ಆದ್ರೆ ಆ ಹುಡ್ಗಿ ನಮ್ಮಂತವ್ರ ನಿನ್ನಂತವ್ರನ್ನೆಲ್ಲ ಕಣ್ಣೆತ್ತನು ನೋಡಲ್ಲ ಕಣೋ, ತುಂಬಾ ಓದ್ಕೊಂಡಿದ್ದಾಳೆ ಅವಳು. ಅಯ್ಯೋ, ಎಂತ ಓದ್ಕೊಂಡಿರೋ ಹುಡ್ಗಿ ಆದ್ರೂನು ನಾನು ನೋಡ್ತಾ ಇರು, ಒಂದ್ ವಾರಕ್ಕೆ ಪಟಾಯಿಸ್ತೀನಿ. ಹಾ, ಬರ್ಲಿ ಇಲ್ಲಿಗೆ ಏನಾದ್ರೂ ನೋಡು ಹೆಂಗ್ ಮಾತಾಡ್ತೀನಿ ಆ ಹುಡ್ಗಿನ ಅಂತ. ಒಂದೇ ದಿವಸದಲ್ಲಿ ಹಾ ನನ್ನ ಫೋನ್ ನಂಬರ್ ಕೇಳ್ಬೇಕು ಅವಳು, ಆ ಥರ ಮಾಡ್ತೀನಿ. ಹಾ, ನಾನು ಅವಳ ನಂಬರ್ ಇಸ್ಕೊಳ್ಳೋದಲ್ಲ, ಅವಳೇ ನಮ್ಮ ನಂಬರ್ ಇಸ್ಕೊಂತಾಳೆ. ಇವಾಗ ಏನಾದ್ರೂ ಇಲ್ಲಿಗೆ ಬಂದ್ರೆ ಬಂದೇ ಬರ್ತಾಳೆ ಕಣೋ, ಡೈಲಿ ಇಲ್ಲಿ ಬಂದು ದೇವಸ್ಥಾನ ಕೈ ಮುಗ್ದೋಗ್ತಾಳೆ ಅವಳು. ಹ್ಮ್ ಓದಿ ತುಂಬಾ ಮಾಡ್ರನ್ ಆಗಿದ್ರು ಆದ್ರೆ ಸಂಪ್ರದಾಯಸ್ಥ ಹುಡುಗಿ ಅವಳು. ಹ್ಮ್ ಅಷ್ಟು ಈಸಿಯಾಗಿ ಬೀಳಲ್ಲ ಅನ್ಸುತ್ತೆ. ಲೋ, ಈ ಮನು ಅಂದ್ರೆ ಏನ್ ತಿಳ್ಕೊಂಡಿದ್ಯೋ, ಎಂತ ಮಾಡ್ರನ್ ಆಗಿರೋ ಹುಡುಗಿ ಆಗ್ಲಿ ಸಂಪ್ರದಾಯಸ್ಥ ಹುಡುಗಿ ಆಗ್ಲಿ, ಹಾ ನನ್ನ ಬಲೆಗೆ ಬೀಳ್ಸ್ಕೊಂಡೇ ಬೀಳ್ಸ್ಕೊಂತೀನಿ, ನೋಡ್ತಾ ಇರು. ಆಯ್ತಪ್ಪ, ನೋಡೋಣ, ನನಗೂ ನಿನಗೂ ಚಾಲೆಂಜ್. ಹಾ, ಈಗ ಬರ್ತಾಳಲ್ಲ ನೋಡೋಣ, ಅದ್ ಹೆಂಗ್ ಬೀಳ್ಸ್ಕೊಂತೀಯೋ ಅಂತನ. ಓ, ಬರ್ತಾ ಇದ್ದಾಳೆ ಕಣೋ ಮಹೇಶ, ಬರ್ತಾ ಇದ್ದಾಳೆ ಅವಳೆ ಅಲ್ವಾ? ಹ್ಞೂ ಕಣೋ, ಮೆತ್ತು ಮಾತಾಡು, ಜೋರಾಗಿ ಮಾತಾಡಿ, ಆಮೇಲೆ ಬೈಸ್ಕೊಂಡಿಯಾ. ಸುಮ್ಮನೆ ಇರೋ, ಹಾ ನೋಡ್ತಾ ಇರು ನಾನು ಹೆಂಗ್ ಮಾತಾಡ್ಸ್ತೀನಿ ಅವಳನ್ನ ಅಂತನ.
ಅಪ್ಪ ತಂದೆ, ನನ್ನಿಂದ ಯಾವ್ದಾದ್ರೂ ತಿಳಿದೇವೋ ತಿಳಿದೇನೋ ಏನಾದ್ರೂ ತಪ್ಪಾಗಿದ್ರೆ ಎಲ್ಲ ಕ್ಷಮಿಸ್ಬಿಟ್ಟು ಒಳ್ಳೇದಾಗೋಂಗ್ ಮಾಡಪ್ಪ. ಹ್ಮ್ ಸಿದ್ಧ ತುಂಬಾ ಒಳ್ಳೆ ಮುಗ್ಧ, ಅವನ ಜೀವನ ಚೆನ್ನಾಗಿರ್ಬೇಕಪ್ಪ. ಹಾ, ಹಾಗೆ ನಮ್ಮ ರೈತರಿಗೆ ಕಾಲಕ್ಕೆ ತಕ್ಕಂಗೆ ಮಳೆ ಬೆಳೆ ಚೆನ್ನಾಗಿ ಆಗೋಂಗ್ ಮಾಡಪ್ಪ ದೇವ್ರೇ. ಹ್ಮ್ ನಾನು ಇನ್ನು ಮುಂದಕ್ಕೆ ಓದ್ಬೇಕು ಅಂತ ಅನ್ಕೊಂಡಿದೀನಿ, ನನ್ನ ಆಸೆನ ನೆರವೇರೋ ಹಾಗಾಗ್ಲಪ್ಪ ತಂದೆ. ಏನ್ರಿ ಅಲ್ಲ, ದೇವಸ್ಥಾನದಲ್ಲಿ ಕೈ ಮುಗಿಯಕ್ಕಂತ ಹೇಳಿ ಬಂದ್ರೆ ಈ ತರ ಬಂದು ನಿಂತಿದ್ದೀರಲ್ಲ, ಹಾ ಏನ್ ಬೇಕು ನಿಮ್ಗೆ? ಸೈಡ್ಗೆ ಹೋಗಿ.
ನಿಮ್ಮ ಹೆಸರು ನಂದಿನಿ ತಾನೇ?
ಹೌದು, ಅದಕ್ಕೇನೀಗ?
ಏನೂ ಇಲ್ಲ, ನನ್ನ ಹೆಸರು ಮನು ಅಂತಾನ. ಹಾ, ನಾನು ಡಿಗ್ರಿ ಮುಗಿಸಿದ್ದೀನಿ.
ಹೌದಾ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ಹೋಗ್ ಬನ್ನಿ.
ದೇವತೆನೇ ಇಲ್ಲಿರ್ಬೇಕಾದ್ರೆ ದೇವ್ರೇನ್ ಮಾಡ್ತಾನೆ ಹೇಳಿ ನಂದಿನಿ? ಹಾ, ನೀವೇ ದೇವತೆ ಇದ್ದಂಗಿದ್ದೀರಾ.
ನೋಡಿ, ನಾನು ಯಾವ ದೇವತೆ ಅಲ್ಲ ಏನು ಅಲ್ಲ, ನಾನು ನಿಮ್ ತರ ಮನುಷ್ಯರು, ಹಾ ಹುಡುಗಿ ಅಷ್ಟೇನೆ, ನಾನೇನ್ ದೇವ್ರಲ್ಲ. ಸುಮ್ನೆ ಈ ತರ ಎಲ್ಲನ ಬೊಗಳೆ ಬಿಡ್ಬೇಡಿ, ಇಂಥ ಮಾತಿಗೆಲ್ಲ ಮರಳಾಗಲ್ಲ ನಾನು, ಸುಮ್ನೆ ಹೋಗಿ ಆ ಕಡೆ.
ಅಯ್ಯೋ ನಂದಿನಿ, ಯಾಕೆ ಸಿಟ್ ಮಾಡ್ಕೊಂತೀಯ? ಹಾ, ನೀನು ಹೆಂಗನು ಚೆನ್ನಾಗಿ ಓದ್ಕೊಂಡು ಬಂದಿದ್ಯಾ, ನಾನು ಚೆನ್ನಾಗಿ ಓದಿದ್ದೀನಿ. ಹಾ, ನಂದು ಇದೇ ಊರು, ನಿಂದು ಇದೇ ಊರೇ ತಾನೇ? ಹಾ,
ಅದಕ್ಕೇನೀಗ ಏನ್ ನಿಮ್ ಉದ್ದೇಶ ಏನು ಅಂತ ಹೇಳಿ ನೇರವಾಗಿ ಹೇಳಿ, ಅದೇನು ಅಂತನ.
ಏನೂ ಇಲ್ಲ, ಈ ಊರಲ್ಲಿ ಸ್ಮಾರ್ಟ್ ಆಗಿರೋದು ಅಂತಂದ್ರೆ ನಾನೇನೆ. ನೋಡಿದ್ರಾ ನನ್ನ ಹೇರ್ ಸ್ಟೈಲು, ನನ್ನ ಮೀಸೆ ಎಲ್ಲ ಯಾವ ಥರ ಇದೆ ಅಂತನ? ಹಾ, ಹುಡುಗಿರು ನಾನು ಅಂದ್ರೆ ಬಿದ್ದು ಸಾಯ್ತಾರೆ ಹಿಂದೆನೆ. ಆದ್ರೆ ನನಗಿಷ್ಟ ಆಗೋಂಥ ಹುಡುಗಿ ನಮ್ಮ ಹಳ್ಳಿಲಿ ಯಾರೂ ಸಿಕ್ಕಿರ್ಲಿಲ್ಲ. ಆದ್ರೆ ನೀವು ನಿಮ್ಮನ್ನ ನೋಡಿದ ತಕ್ಷಣ ನನ್ನ ಮನಸ್ಸಿಗೆ ತುಂಬಾ ಇಷ್ಟ ಆದ್ರಿ ನೀವು. ಹ್ಮ್, you are very lucky.
<laughs> ಏನು, ನಾನು ಲಕ್ಕಿನ? ನನಗಂತ ಲಕ್ ಅವಶ್ಯಕತೆ ಇಲ್ಲ, ಸುಮ್ನೆ ನಿಮ್ ಕೆಲಸ ನೀವು ನೋಡ್ಕೊಂಡು ಹೋಗ್ರಿ. ಹಾ,
ಏನ್ ನಂದಿನಿ, ಇಷ್ಟು ಸ್ಮಾರ್ಟ್ ಆಗಿರೋ ಹುಡುಗ ನಿನ್ನ ಹತ್ರ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾನೆ, ಯಾರ ಹತ್ರನೂ ಮಾತಾಡಿಲ್ಲ ನನಗೆ ಗೊತ್ತಾ? ಯಾವ ಹುಡುಗಿ ಇರೋದನ್ನು ನನ್ನ ಕಣ್ಣೆತ್ತು ನೋಡಲ್ಲ, ಆದ್ರೆ ನನ್ನ ಕಣ್ಣಿಗೆ ನೀವು ತುಂಬಾ ಇಷ್ಟ ಆಗ್ಬಿಟ್ಟಿದ್ದೀರಾ. ಹಾ,
ಅದಕ್ಕೇನೀಗ ಏನ್ ನಿಮ್ಮ ಉದ್ದೇಶ?
ಏನೂ ಇಲ್ಲ, ಅದು ಅದು ನಾನು ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ. ನಿಮಗೂ ನನ್ನ ನಾನು ಅಂದ್ರೆ ಇಷ್ಟ ಅಲ್ವಾ?
ನಾನೇನಾದ್ರೂ ಹೇಳಿದ್ನ ನಿಮ್ಗೆ ನೀವು ಒಂದೇ ಇಷ್ಟ ಅಂತನಾ? ಸುಮ್ನೆ ಹೋಗ್ರಿ ಅಂತ ಹೇಳಿದ್ರೆ ಪದೇ ಪದೇ ಕೆಣಕ್ತಾ ಇದ್ದೀರಾ. ಸುಮ್ನೆ ಹೋಗ್ರಿ ಆ ಕಡೆ. ನಾಚಿಕೆ ಆಗಲ್ವಾ? ದೇವಸ್ಥಾನದ ಹತ್ರ ಬಂದು ಹಿಂಗೆ ಈ ತರ ಹುಡುಗಿರ್ನ ರೇಗಿಸ್ತಾ ಇದ್ದೀರಲ್ಲ. ದೇವಸ್ಥಾನಕ್ಕೆ ಬರೋದ್ ನೀವು ಇದಕ್ಕೇನಾ ಅಥವಾ ದೇವ್ರಿಗೆ ಕೈ ಮುಗಿಯಕ್ ಬರ್ತೀರಾ?
ನಂದಿನಿ, ಅಷ್ಟೊಂದು ಸಿಟ್ಟು ಮಾಡ್ಕೋಬೇಡ. ಸಿಟ್ಟು ಮಾಡ್ಕೊಂಡ್ರೆ ನೀನು ಚೆನ್ನಾಗಿ ಕಾಣಿಸೋದಿಲ್ಲ. ಕಾಲೇಜಲ್ಲಿದ್ದಾಗ ಎಷ್ಟೋ ಹುಡುಗಿರು ನನಗೆ ಪ್ರಪೋಸ್ ಮಾಡಿದ್ರು, ಆದರೆ ನನಗೆ ಯಾರೂ ಇಷ್ಟ ಆಗಿರಲಿಲ್ಲ. ಹ್ಞೂ, ನಿಮ್ಮನ್ನ ನೋಡಿದ ತಕ್ಷಣ ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ ನಿಮ್ಮದು ಏಳೇಳು ಜನ್ಮದ ಪುಣ್ಯನೇ ಇರಬೇಕು ಅನ್ಸುತ್ತೆ. ಹ್ಞೂ, ಸುಮ್ಮನೆ ಈ ಥರ ರೇಗಿ ನಿಮ್ಮ ಜೀವನ ನೀವು ಹಾಳು ಮಾಡ್ಕೋಬೇಡಿ. ಹಾಂ,
ರೀ ಹೋಗ್ರಿ ಸುಮ್ನೆ, ನಿಮ್ಮಿಂತ ಬೆಣ್ಣೆ ಮಾತಿಗೆಲ್ಲ ಮರಳಾಗಲ್ಲ ಈ ನಂದಿನಿ. ಸುಮ್ನೆ ಹೋಗ್ರಿ. ನಿಮ್ಮಂತವ್ರು ಎಷ್ಟು ಜನ ಪ್ರಪೋಸ್ ಮಾಡಿದಾರೆ, ಹಂಗೇನಾದ್ರೂ ಒಪ್ಕೊಳಂಗಿದ್ರೆ ಇಷ್ಟು ಜ- ಇಷ್ಟೊತ್ತಿಗೆ ನಾನು ಮದ್ವೆ ಆಗಿ ಸೆಟ್ಲ್ ಆಗಿರ್ತಿದ್ದೆ. ಹಾ, ನನಗೆ ನಿಮ್ಮಂತವ್ರು ಇಷ್ಟ ಆಗೋದಿಲ್ಲ, ಹೋಗ್ರಿ ಸುಮ್ನೆ.
ಮತ್ತೆ ಇನ್ಯಾರು ಇಷ್ಟ ಆಗ್ತಾರೆ? ಇನ್ನೆಂಗಿರ್ಬೇಕು ನಿನಗೆ?
ಅದನ್ನ ಕಟ್ಕೊಂಡು ನಿಮ್ಗೇನ್ರಿ ಆಗ್ಬೇಕು? ಹಾ, ನಿಮ್ಗೆ ಯಾಕೆ ಹೇಳ್ಬೇಕು ನಾನು?
ಈಗ ನನ್ನ ಪ್ರಪೋಸ್ನ ನೀವು ಒಪ್ಕೊಳ್ಳೇಬೇಕು.
ಏನ್ ಎದುರಿಸ್ತಾ ಇದ್ದೀರಾ? ನಮ್ಮಪ್ಪ ಯಾರು ಅಂತ ಗೊತ್ತಲ್ಲ.
ಗೊತ್ತು ಬಿಡೆ. ಅಯ್ಯ, ನಿಮ್ಮ ಅಪ್ಪನ್ನು ಕಂಡಿದ್ದೀನಿ, ನಿಮ್ಮ ಅಮ್ಮನೂ ಕಂಡಿದ್ದೀನಿ. ಅವ್ರೇನು ಯಾರು ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಒಪ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಏನೂ ಇಲ್ಲ.
ಏಯ್ ತೆಗಿಯೋ ಲೋಫರ್, ಕಪಾಳಕ್ ಬಾರಿಸ್ತೀನಿ ನೋಡಿ ಇವಾಗ.
ಬಾರ್ಸು ನೋಡೋಣ. ಹಾ, ಏನ್ ಅನ್ಕೊಂಡಿದ್ಯಾ ಈ ಮನು ಅಂತಂದ್ರೆ? ಹಾ, ಒಂದ್ಸಲ ಕಣ್ಣು ಹಾಕಿದ ಮೇಲೆ ಯಾವ ಹುಡುಗಿರು ಮಿಸ್ ಆಗಕ್ ಚಾನ್ಸೇ ಇಲ್ಲ. ಹಾ, ಏನೋ ಮನು ಹಿಂಗ್ ಹೊಡೆದ್ಬಿಟ್ಲಲ್ಲೋ. ಅಲ್ಲ, ನಾನು ಹೆಂಗ್ ಪಟಾಯಿಸ್ತೀನಿ, ನನ್ನ ನಂಬರ್ ಅವಳೇ ಕೇಳ್ತಾಳೆ ಅಂತೇಳಿ ಕೊಚ್ಕೊಂತಿದ್ದೆ. <laughs> ನಿನ್ ಶೇಪ್ ಔಟ್ ಆಗಂಗ್ ಮಾಡ್ಬಿಟ್ಲಲ್ಲ ಇವಳು. ಹಾ, ಇಷ್ಟೇನಾ ನಿನ್ಗೆ ಪೌರುಷ? ಏಯ್, ನನ್ ಕೆನ್ನೆಗೆ ಹೊಡಿತೀನಿ ಇವತ್ತು, ನಿನ್ನ ಏನ್ ಮಾಡ್ತೀನಿ ನೋಡ್ತಾ ಇರು.
ಬಿಡು, ಬಿಡು, ಯಾಕೋ ಕೈ ಹಿಡ್ಕೊಂಡಿದ್ಯಾ? ಬಿಡ್ತೀಯೋ ಏನ್ ಇನ್ನೊಂದು ಕಪಾಳಕ್ ಬಾರಿಸ್ಬೇಕು?
ಕಪಾಳಕ್ ಬಾರಿಸ್ತೀಯ ಕಪಾಳಕ್ಕೆ? ಹಾ, ಬಾರ್ಸು ನೋಡೋಣ ಈಗ. ಹಾ, ಏನೋ ಹುಡುಗಿ ಸಾಫ್ಟಾಗಿ ಮಾತಾಡ್ಸೋಣ ಅಂತೇಳಿ ಬಂದ್ರೆ ನನ್ ಮೇಲೆ ಕೈ ಮಾಡ್ತೀಯೇನೆ?
ಹ್ಮ್, ಬಿಡು, ಕೈ ಬಿಡು. ಸಿದ್ದು, ಸಿದ್ದು ಬನ್ನಿ ಸಿದ್ದು. ಇವ್ ನೋಡಿ ನನ್ ಕೈ ಹಿಡ್ದು ಎಳಿತಾ ಇದ್ದಾನೆ ಈ ಲೋಫರ್.
ಯಾವನೋ ನೀನು ಹೆಣ್ಮಕ್ಳನ್ನ ಕೈ ಹಿಡ್ಕೊಂಡು ಎಳ್ದ ಎಳ್ದಾಡ್ತೀಯೇನೋ? ಅದನ್ನು ಗುಡಿ ಹತ್ರ ಗುಡಿ ತಕ್ ಬಂದು. ನಂದಿನಿ ಅವರೇ, ನೀವೇನು ಹೆದರ್ಕೋಬೇಡ್ರಿ, ಸುಮ್ನಿರಿ, ನಾನಿದ್ದೀನಿ, ಇವನ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಅಮ್ಮ, ಯಾವನೋ ಇವನು ಹಿಂದ್ಲಿಂದ ಹೊಡಿತಾವನಿ. ಧೈರ್ಯ ಇದ್ರೆ ಮುಂದೆ ಬಂದು ಹೊಡಿಬೇಕಾಗಿತ್ತು ಕಣೋ. ಹೇ ಲೋಫರ್. ಲೋ ಮನು, ನೀನಾ? ನೀನ್ ಯಾಕೋ ಇವ್ರನ್ನು ರೇಗ್ಸಕ್ ಹೋಗಿದ್ದೆ, ಇವ್ರನ್ನ ಯಾಕೋ ಕೈ ಹಿಡ್ದು ಎಳಿತಾ ಇದ್ದೆ? ಹಾ, ಹಿಂಗೆಲ್ಲ ಮಾಡ್ತಾರೇನೋ ನೀನು? ಹಾ, ಗೊತ್ತಾಗಲ್ವಾ? ಲೇ ಸಿದ್ಧ, ನಮ್ಮನೆ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರೋ ನೀನು, ನೀನ್ ನನ್ನ ಮೇಲೆ ಕೈ ಮಾಡ್ತಾ ಇದೆಯೇನೋ? ಹಾ, ನೋ ಮನು, ಎದ್ದಳ ಮೇಲ್ಕೆ, ಎದ್ದಳ ಮ್ಯಾಕೆ. ಅಲ್ಲ, ಹೆಣ್ಮಕ್ಳ ಮೇಲೆ ಯಾರಾದ್ರೂ ಕೈ ಮಾಡ್ತಾರಾ? ಕೈ ಹಿಡ್ಕೊಂಡು ಎಳ್ದಾಡ್ತೀಯಲ್ಲ, ಅದು ಗುಡಿ ತಗೆ.
ಏಯ್, ನೀನ್ ಯಾವನು ಅದನ್ನೆಲ್ಲ ಹೇಳೋದಕ್ಕೆ? ಹಾ, ಯಾವ ನೀನು? ನಮ್ಮ ಮನೆಗೆ ಹೊಸ ಮೇಸ್ಕೊಂಡು ಹಾಲ್ ಕರ್ಕೊಂಡು ಹಾಲ್ ಮಾರ್ಕೊಂಡು ಇರೋನು ನೀನು. ಹಾ, ಅಂತವನು ನೀನ್ ನನ್ನ ಒದ್ಯಕ್ ಬಂದಿದ್ಯೇನೋ? ನಿನಗೇನು ಬೇಕು ನನ್ ಸುದ್ದಿ? ಸುಮ್ಮನೆ ಹೋಗ್ತಾ ಇರು. ಹಾ.
ಸಿದ್ದು ಅವರೇ, ಸಿದ್ದು ಅವರೇ, ಇವನು ನಿಮ್ ತಮ್ಮ ತಾನೇ? ಹಾ?
ಹೌದು ನಂದಿನಿ, ಇವನು ನನ್ನ ತಮ್ಮ, ಅಂದ್ರೆ ನಮ್ಮ ಚಿಕ್ಕಮ್ಮನ ಮಗ. ಅಯ್ಯೋ, ಇವನೇನೋ ತಿಳಿದೆ ತಪ್ಪು ಮಾಡ್ಬಿಟ್ಟೇನೆ, ಕ್ಷಮಿಸ್ಬಿಡು ಇವನ್ನ. ಹಾ, ಇವನ್ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ಆ, ತಪ್ಪಾಯ್ತು, ಆ, ಬಿಟ್ಬಿಡ್ರಿ ಅವನ್ನ, ನನ್ನ ತಮ್ಮನೇ ಅವನು.
ಛೇ, ಅಲ್ಲ ನಿಮ್ ತಮ್ಮಾಗಿ ಈ ತರ ಬಿಹೇವ್ ಮಾಡ್ತಾನಲ್ಲ ಹುಡುಗಿತಾಗೆ, ನಾಚಿಕೆ ಆಗಲ್ವಾ ಅವನಿಗೆ? ನೀವು ನೋಡಿ ಎಷ್ಟು ಮರ್ಯಾದಸ್ಥರು, ಎಷ್ಟು ಗೌರವ ಕೊಡ್ತೀರಾ ಹೆಣ್ಮಕ್ಳು ಅಂತಂದ್ರೆ, ಹಾ? ಕಷ್ಟದಲ್ಲಿರೋರ್ಗೆ ಎಷ್ಟು ಸಹಾಯ ಮಾಡ್ತೀರಾ. ಇವ್ನು ನೋಡಿದ್ರೆ ದೇವಸ್ಥಾನದ ಹತ್ರ ಈ ತರ ನಡ್ಕೋಬಾರ್ದು ಅಂತ ಗೊತ್ತಾಗಲ್ವಾ ಇವನ್ಗೆ? ಸ್ವಲ್ಪ ಬುದ್ಧಿ ಕೇಳಿ ಕರ್ಕೊಂಡೋಗಿ ಮನೇಲಿ ಅವ್ರ ಅಪ್ಪ ಅಮ್ಮಂಗೆ ಹೇಳ್ರಿ.
ಅದು ಅಮ್ಮ ಅಷ್ಟೇ ಇರೋದು, ಆ ಅಪ್ಪ ಇಲ್ಲ, ಅವರು ಎಲ್ಗೋ ಹೋಗವ್ರೆ. ಬೇಜಾರು ಮಾಡ್ಕೋಬೇಡ್ರಿ ನೀವು.
ಬೇಜಾರಾಗದೆ ಇರ್ತಾ ಸಿದ್ದು, ಈ ತರ ಎಲ್ಲ ಹುಡುಗಿ ಹತ್ರ ಮಾತಾ ನಡ್ಕೊಂಡ್ರೆ? ಹಾ?
ಏ ಸಿದ್ಧ, ಏನು ಏನು ಆ ಹುಡ್ಗಿನೂ ನೀನು ಏನು ನಡೆಸ್ತಾ ಇದ್ದೀರಾ? ಹಾ, ಏ ಹುಡ್ಗಿ, ಇವನು ಅಸ್ಸಾಮೇಸವನು. ಹ್ಮ್.
ಮುಚ್ಚ್ರಿ ಬಾಯ್ನ. ಹಸ ಮೇಸೋರಂತೆ, ಹಸ ಮೇಸೋರು, ಹಸ ಅವ್ರು ಮೇಯಿಸ್ತಾರೆ ಅಷ್ಟೇನೆ. ನೀವು ದನ ಆಗಿದ್ದೀರಲ್ಲ, ಗೊತ್ತಾಗಲ್ವಾ ನಿಮ್ಗೆ ಹೆಂಗ್ ನಡ್ಕೋಬೇಕು ಅಂತನ? ನಾಚಿಕೆ ಆಗಲ್ವಾ ಈ ತರ ನಡ್ಕಮಕ್ಕೆ?
ಏ ಸಿದ್ಧ, ನಿನಗೂ ಇದಕ್ಕೂ ಸಂಬಂಧ ಅಲ್ಲ, ಸುಮ್ಮನೆ ನೀನು ಹೋಗೋ ಇಲ್ಲಿಂದನ. ಮನು, ಸಿಟ್ ಮಾಡ್ಕೋಬೇಡ್ವೋ. ಹಾ, ಹಿಂಗೆಲ್ಲ ಆಡಬಾರ್ದು. ನೀನ್ ಯಾವನೋ ನನ್ಗೇಳಕ್ಕೆ? ಹಾ, ನೀನ್ ಯಾವ ನನ್ಗೇಳಕ್ಕೆ? ಬಾ ಮನೆಗೆ ಹೇಳಿ, ನಮ್ಮ ಅಮ್ಮಗೆ ಹೇಳಿ ಸರಿಯಾಗಿ ನಿನಗೆ ಬೆಂಡೆತ್ತಿಸ್ತೀನಿ ಬಾ. ಹಾ, ಹುಡ್ಗಿ ಪರ ವಯಸ್ಕೆ ಮತ್ತಾನೆ.
ಇಲ್ಲ ನಿಮ್ ತರ ಪ್ರಾಣಿಗಳ ತರ ವರ್ತನೆ ಮಾಡ್ಬೇಕಾಗಿತ್ತೇನೋ, ಹೋಗ್ರಿ ಸುಮ್ನೆ.
ಏ ಹುಡ್ಗಿ, ನಿನಗೆ ನಾನೇ ಸರಿಯಾದ ಜೋಡಿ. ಹಾ, ಅದನ್ನ ತಿಳ್ಕೊ. ಏ ನಂದಿನಿ, ನೀನು ನನ್ನ ಇಷ್ಟ ಪಡ್ಲೇಬೇಕು.
ಜನ್ಮದಲ್ಲಿ ಸಾಧ್ಯ ಇಲ್ಲ. ನಾನ್ ಬೇಕು ಅಂತಂದ್ರೆ ಈ ಸಿದ್ದೋರ್ನ ಇಷ್ಟಪಡ್ತೀನಿ ಹೊರತು ನಿನ್ನಂತ ಮೃಗನ ಇಷ್ಟಪಡಲ್ಲ ಎಂದನು. Get lost.
<laughs> ಇವನ ಅಯ್ಯಯ್ಯೋ, ಇವನ್ಗೆ ವಿದ್ಯೆ ಗೊತ್ತಿಲ್ಲ, ಬುದ್ಧಿ ಇಲ್ಲ, ಎಂಥದ್ದು ಇಲ್ಲ. ಅಸಾಮೇಸ್ತಾನೆ, ಹಾ, ಸಗಣಿ ಬಾಸ್ತಾನೆ. ಅವನ ಜೊತೆಗೆ ನೀನು ಸಗಣಿ ಬಾಸಕ್ ಹೋಗ್ಬೇಕಾಗತ್ತೆ. ಇವನ್ನೇನಾದ್ರೂ ನೀನು ಇಷ್ಟಪಟ್ಟು ಮದುವೆ ಆದ್ರೆ, ಹಾ, ಅದೇನೋ ಹೇಳ್ತಾರಲ್ಲ, ಎಜುಕೇಟೆಡ್ ಫೂಲ್ ಆಗ್ಬಿಡ್ತೀಯ ನೀನು. ಒಂದ್ ಸ್ವಲ್ಪ ಎಜುಕೇಟೆಡ್ ಆಗಿ ಮಾತಾಡೋದ್ ಕಲ್ತ್ಕ. ಹಿಂಗೆಲ್ಲನ ಮಾತಾಡಿದ್ರೆ ದಡ್ಡಿ ಅಂತಾರೆ ಊರಿನ ಜನಗಳೆಲ್ಲರೂ. ಹಾ, ನೋಡ್ದೇನ ಮಹೇಶ, ಈ ಹುಡುಗಿ ಇವನ್ ಇಷ್ಟಪಡ್ತಾಳಂತೆ ಈ ದನ ಕಾಯೋನ್ನ.
ಅವರು ದನ ಕಾಯೋರಾಗಿರ್ಬೋದು, ಆದ್ರೆ ಅವರು ನಿಮ್ ತರ ದನ ಆಡ್ದಂಗ್ ಆಡ್ತಾ ಇಲ್ಲ. ಹಾ, ಯಾರ ಹತ್ರ ಹೆಂಗ್ ನಡ್ಕೋಬೇಕು ಅಂತ ಹೇಳಿ ಅವ್ರಿಗೆ ಬುದ್ಧಿನಾದ್ರೂ ಐತಿ, ನಿಮ್ಗೆ ಆ ಬುದ್ಧಿನೂ ಇಲ್ವಲ್ಲ. ಸಿದ್ದು ಬನ್ನಿ ಹೋಗೋಣ.
ನಂದಿನಿ ಅವರೇ, ನಡೀರಿ ಹೋಗೋಣ. ಹಾ, ಇವನು ಯಾಕೋ ಇವತ್ತು ಸರಿ ಇಲ್ಲ, ಹೆಂಗ್ ಬೇಕೋ ಹಂಗೆ ಮಾತಾಡ್ತಾ ಇದ್ದಾನೆ. ಅವನು ನನ್ನ ತಮ್ಮನೇ ಆಗ್ಬೇಕು, ಬೇಜಾರು ಮಾಡ್ಕೋಬೇಡ್ರಿ. ನಡೀರಿ ನಡೀರಿ, ನಿಮ್ಮ ಮನೆ ತಕನ ಕರ್ಕೊಂಡೋಗಿ ಬಿಟ್ಟು ಆಮೇಲೆ ನಮ್ಮ ಅಂತಕ್ಕೆ ಹೋಗ್ತೀನಿ. ಹಾ, ಇದೇನೊಬ್ಬನು ನೀನು ಪಟಾಯಿಸ್ಬೇಕು, ಲವ್ ಮಾಡಬೇಕು ಅಂತಿದ್ದ ಹುಡ್ಗಿನ ನಿಮ್ಮ ಅಣ್ಣ ಹಾರಿಸ್ಕೊಂಡು ಹೋಗ್ತಾ ಇದ್ದಾನಲ್ಲೋ. ಅಯ್ಯೋ, ಅವಳು ಓದಿರೋದು ವ್ಯರ್ಥ ಕಣ. ಅವಳಿಗೊಂದು ತಲೆಗೆ ಬುದ್ಧಿ ಇದ್ದಿದ್ರೆ ಇವನ್ ಜೊತೆಗೆ ಯಾಕೆ ಹೋಗ್ತಿಲ್ಲ ಅವಳು? ಅವಳಿಗೆಲ್ಲೈತೆ ಬುದ್ಧಿ ಬಿಡು. ಹಾ, ಅನುಭವಿಸ್ತಾಳೆ ಅವಳು.
ಲೇ ಸಿದ್ದ, ಹುಡುಗಿ ಮುಂದೆ ನಾನು ಮರ್ಯಾದೆ ತೆಗ್ದೆ ಅಲ್ವೇ? ಬಾ ಮನೆಗೆ ಐತಿ. ಹಾ, ನಮ್ಮ ಅಮ್ಮಗೆ ಹೇಳಿ ಸರಿಯಾಗಿ ಮಾಡಿಸ್ತೀನಿ ನಿನಗೆ. ಹಾ ಲೋ, ನೀನು ಏನು ಮಾಡೋಕ್ಕಾಗುತ್ತೆ ನಡಿ. ಹಾ, ಅಲ್ಲ ಒಂದು ಹುಡುಗಿನ ಪಟಾಯ್ಸಕ್ಕಾಗಲಿಲ್ಲ, ಸುಮ್ಮನೆ ಕೊಚ್ಕೊಂತಿದ್ದೆ. ಲೇ, ಇನ್ಮೇಲಿರೋದು ಇವಳಿಗೆ. ಹಾ, ಗ್ರಾಚಾರ. ಬಾ, ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಅವಳೆ ಕೊನೆಗೆ ನೀನೇ ನನಗೆ ಸರಿಯಾದ ಜೋಡಿ ಅಂತಾನೆ ಹೇಳ್ಬೇಕು, ಹಂಗ್ ಮಾಡ್ತೀನಿ ಅವಳಿಗೆ. ಹಾ, ಇವನಿಗೂ ಐತಿ ಈ ಸಿದ್ದುಗೆ ದನ ಕಾಯ ನನ್ನ ಮಗನಿಗೆ.